Bigboss ದಿನದಿಂದ ದಿನಕ್ಕೆ ವಿಶಿಷ್ಟ ರೀತಿಯಲ್ಲಿ ಕಾಣಿಸಿಕೊಳ್ತಾ ಇದೆ. ದಿನೇ ದಿನೇ ಕುತೂಹಲ ಕೂಡ ಹೆಚ್ಚಾಗ್ತಾ ಇದೆ. ಇನ್ನು ಕೆಲವೇ ದಿನಗಳಲ್ಲಿ bigboss ಮುಗಿಯಲಿದ್ದು, ಈ ಸಂದರ್ಭದಲ್ಲಿ ಟಾಸ್ಕ್ಗಳ ಭರಾಟೆ ಕೂಡ ಜೋರಾಗಿದೆ. ಜೊತೆಗೆ ತಾವೇ bigboss ಕಿರೀಟವನ್ನ ಪಡಿಬೇಕು ಅಂತ ಎಲ್ಲಾ ಸ್ಪರ್ಧಿಗಳು ಹಂಬಲಿಸ್ತಾ ಇದ್ದು, ಟಾಸ್ಕ್ ಗೆಲ್ಲೋದಕ್ಕೆ ಶತಾಯಗತಾಯ ಪ್ರಯತ್ನ ಮಾಡ್ತಾ ಇದ್ದಾರೆ. ಇದರ ನಡುವೆ bigboss ತನ್ನ ಸ್ಪರ್ಧಿಗಳಿಗೆ ಆಗಾಗ ಸರ್ಪ್ರೈಸ್ ಅನ್ನ ಕೊಡ್ತಾನೆ ಬಂದಿದ್ದಾರೆ. ಕೆಲ ದಿನಗಳ ಹಿಂದೆ ಮನೆಯ ಅಡುಗೆಯನ್ನ ಸವಿಯೋ ಅವಕಾಶವನ್ನ ಸ್ಪರ್ಧಿಗಳಿಗೆ ಕೊಟ್ಟಿದ್ರು. ಈಗ ಸ್ಪರ್ಧಿಗಳ ಮನೆಯವರನ್ನೇ ಬಿಗ್ ಬಾಸ್ಗೆ ಕರೆಸಿದ್ದಾರೆ. ಹೌದು, ಈಗಾಗಲೇ bigboss ಮನೆಗೆ ನಮ್ರತ ಗೌಡ ತಾಯಿ, ತುಕಾಲಿ ಸಂತೋಷ್ ಅವರ ಪತ್ನಿ, ಮೈಕಲ್ ಅವರ ಅಮ್ಮ ಹಾಗೆ ವರ್ತೂರ್ ಸಂತೋಷ್ ಅವರ ಅಮ್ಮ bigboss ಮನೆಗೆ ಎಂಟ್ರಿ ಕೊಟ್ಟಿದ್ದಾರೆ. bigboss ಮನೆಗೆ ಕಾಲಿಟ್ಟ ಸ್ಪರ್ಧಿಗಳ ಮನೆಯವರು ಪ್ರತಿ ಸ್ಪರ್ಧಿಗಳಿಗೆ ಬುದ್ಧಿಮಾತನ್ನ ಹೇಳಿದ್ದಾರೆ. ಅದೇ ರೀತಿ ವರ್ತೂರ್ ಸಂತೋಷ್ ಅವರ ತಾಯಿ ಕೂಡ ಕೆಲವೊಂದು ಸಲಹೆಗಳನ್ನ ಕೊಟ್ಟು ಹೋಗಿದ್ದಾರೆ. ಮನೆಯಲ್ಲಿ ಯಾರು ಅಳಬಾರ್ದು ಅಂತ ಕೂಡ ಹೇಳಿದ್ದಾರೆ. ಅಷ್ಟೇ ಅಲ್ಲ, ವರ್ತೂರ್ ಸಂತೋಷ್ ಅವರ ತಾಯಿ ಪ್ರಮುಖವಾಗಿ ಹೇಳಿರೋದು ವಿನಯ್ ಅವರಿಗೆ. ವಿನಯ್ ಅವರು ರ್ಯಾಶ್ ಆಟ ಆಡ್ತಾ ಇರೋದ್ರಿಂದ ಅವರಿಗೆ ಬುದ್ಧಿವಾದವನ್ನ ಹೇಳಿದ್ದಾರೆ. ಇದರಿಂದ ವಿನಯ್ ಅವರು ಸಂಗೀತ ವಿರುದ್ಧ ತಿರುಗಿ ಬಿದ್ದಿದ್ದಾರೆ. ಹೌದು, bigboss ಮನೆಗೆ ಕಾಲಿಟ್ಟ ದಿನದಿಂದಲೂ ಕೂಡ ವಿನಯ್ ಅವರು ಪ್ರತಿ ಆಟದಲ್ಲೂ ಅಗ್ರೆಸಿವ್ ಆಗಿ ಕಾಣಿಸಿಕೊಂಡಿದ್ರು. ಆಟವನ್ನ ಹೊರತುಪಡಿಸಿದ್ರೆ ಕೆಲವರ ಬಗ್ಗೆ ಹಿಂದೆಯಿಂದ ಹೀಯಾಳಿಸಿ ಮಾತಾಡೋದು, ಇನ್ನೊಬ್ಬರನ್ನ ಕುಗ್ಗಿಸಿ ಮಾತಾಡೋದು ಎಲ್ಲ ಮೊದಲ ವಾರದಿಂದನೇ ಇತ್ತು. ಹೀಗಾಗಿ ವೀಕ್ಷಕರಿಗೆ ಅಗ್ರೆಸಿವ್ ಆಟಕ್ಕಿಂತ ಇನ್ನೊಬ್ಬರನ್ನ ಹಂಗಿಸೋದು ಇಷ್ಟವಾಗ್ತಾ ಇರಲಿಲ್ಲ. ಅದು ಸಂಗೀತ ಮತ್ತೆ ಪ್ರತಾಪ್ನ ಹೆಚ್ಚಾಗಿ ವಿನಯ್ ಅವರು ಟಾರ್ಗೆಟ್ ಮಾಡಿರೋದು. ಅಲ್ಲಿಂದ ಇಲ್ಲಿ ತನಕವೂ ಕೂಡ ವಿನಯ್ ಅವರು ಹೆಚ್ಚು ಹೆಚ್ಚು ಕೆಟ್ಟವರಾಗಿಯೇ ಕಾಣಿಸಿಕೊಂಡ್ರು, ಟ್ರೋಲ್ಗೂ ಒಳಗಾಗ್ತಾ ಇದ್ರು. ಇದೆಲ್ಲವೂ ವಿನಯ್ ಅವರು ತಾವಾಗಿಯೇ ಮಾಡಿಕೊಂಡ ಎಡವಟ್ಟು. ಆದ್ರೆ ಈಗ ಅಂದ್ರೆ 12ನೇ ವಾರದಲ್ಲಿ ವಿನಯ್ ಗೌಡ ಅವರು ಅಗ್ರೆಸಿವ್ ಆಗಿ ಆಡಲ್ಲ ಅಂತ ಪ್ರಾಮಿಸ್ ಮಾಡಿರೋದ್ರಿಂದ ವೀಕ್ಷಕರಿಗೆ ನಂಬೋದಕ್ಕೆ ಆಗ್ತಾ ಇಲ್ಲ. ಇದರ ಹಿಂದೆ ಪಕ್ಕಾ ಏನೋ ಪ್ಲಾನ್ ಇದೆ ಅನ್ನೋದು ಎಲ್ರಿಗೂ ಗೊತ್ತು. ಆದ್ರೆ ನಿನ್ನೆಯ ದಿನ ಸಂಗೀತ ಮೇಲೆ ವಿನಯ್ ಅವರು ಕೋಪ ಮಾಡ್ಕೊಂಡಿದ್ದಾರೆ. ಹೌದು, ಯಾರೇನೇ ಹೇಳಿದ್ರೂ ಕೋಪ ಮಾಡ್ಕೊಳ್ಳಲ್ಲ, ಅಗ್ರೆಸಿವ್ ಆಗಿ ಇರಲ್ಲ, ತಾಳ್ಮೆಯಿಂದ ಇರ್ತೀನಿ ಅಂತೆಲ್ಲ ಹೇಳಿದ ವಿನಯ್ಗೆ ನಿನ್ನೆ ಸ್ವಲ್ಪ ಕೋಪ ಬಂದಿದೆ. ಅದು ಮತ್ತೆ ಪುನಃ ಸಂಗೀತ ಮೇಲೇನೆ ಕೋಪ ಮಾಡ್ಕೊಂಡಿರೋದು. ಹೌದು, ವರ್ತೂರ್ ಸಂತೋಷ್ ತಾಯಿ ಲಿವಿಂಗ್ ಏರಿಯಾದಲ್ಲಿ ಕೂತು ತುಕಾಲಿ ಸಂತೋಷ್, ವರ್ತೂರ್ ಸಂತೋಷ್ ಹಾಗೆ ನಮ್ರತ ಜೊತೆ ಕೂತು ಮಾತಾಡ್ತಾ ಇರ್ಬೇಕಾದ್ರೆ ಒಂದು ಮಾತನ್ನ ಹೇಳ್ತಾರೆ. ಟಾಸ್ಕ್ಗಳನ್ನ ಚೆನ್ನಾಗಾಡ್ರಿ, ಆದ್ರೆ ಏನ್ ರ್ಯಾಶ್ ಆಗಿ ಆಡ್ಬೇಡಿ, ರ್ಯಾಶ್ ಆಗೆಲ್ಲ ಆಡ್ಬಾರ್ದು, ಇದನ್ನ ನಾನು ವಿನಯ್ಗೆ ಹೇಳ್ಬೇಕು ಅಂತ ವರ್ತೂರ್ ಸಂತೋಷ್ ಅವರ ತಾಯಿ ಹೇಳ್ತಾರೆ. ಇದಾದ ಬಳಿಕ ಗಾರ್ಡನ್ ಏರಿಯಾಗೆ ಬಂದು ಎಲ್ರು ಕೂಡ ಮಾತಾಡ್ತಾ ಇರ್ಬೇಕಾದ್ರೆ ಆವಾಗ್ಲೇ ಏನೋ ಹೇಳ್ತಾ ಇದ್ರಿ ರ್ಯಾಶ್ ಆಗಿ ಆಡೋದು ಅಂತೆಲ್ಲ ವಿನಯ್ ವರ್ತೂರ್ ಸಂತೋಷ್ ಅವರ ತಾಯಿಯನ್ನ ಕೇಳ್ತಾರೆ. ಇದಕ್ಕೆ ನಮ್ರತ ಕೂಡ ಹೌದು, ಬುದ್ಧಿ ಹೇಳಿ ಬುದ್ಧಿ ಹೇಳಿ ಅಂತ ವರ್ತೂರ್ ಸಂತೋಷ್ ತಾಯಿ ಹತ್ರ ಹೇಳ್ತಾರೆ.
ಆಗ ವರ್ತೂರ್ ತಾಯಿ, ನೀವು ರ್ಯಾಶ್ ಆಗಿ ಆಡ್ತೀರಾ ಆಡ್ಬೇಡಿ, ಟಾಸ್ಕ್ ಆಡ್ಬೇಕು ಆಡ್ರಿ, ನಾನ್ ಇರೋದು ಹೇಳ್ತಾ ಇದ್ದೀನಿ, ನೀನು ಅಷ್ಟೇ ಅಳ್ಬೇಡಮ್ಮ, ಜಾಸ್ತಿ ಅಳ್ತೀಯ ಅಂತ ಸಂಗೀತಾಗೂ ಹೇಳ್ತಾರೆ. ಆಗ ಕಾರ್ತಿಕ್ ಹೇಳ್ತಾರೆ, ಆಂಟಿ ನಾನ್ ಹೇಗೆ ಆಡ್ತಿದ್ದೀನಿ ಅಂತ. ಇದಕ್ಕೆ ವರ್ತೂರ್ ತಾಯಿ ನೀನ್ ಸೂಪರ್ ಅಂತಾರೆ. ಇದಕ್ಕೆ ವಿನಯ್ ಹಾಗಾದ್ರೆ ನಾನೊಬ್ನೇ ವಿಲನ್ನ ಅಂತಾರೆ. ಇದಕ್ಕೆ ವರ್ತೂರ್ ಅವರ ತಾಯಿ ವಿಲನ್ ವಿಲನ್ ಅಂತ ಹೇಳ್ತಾರೆ. ಇದಾದ ನಂತರ ಕಿಚನ್ ಏರಿಯಾದಲ್ಲಿ ಈ ಬಗ್ಗೆ ನಮ್ರತ ಜೊತೆ ಮಾತಾಡ್ತಾ ವಿನಯ್ ಈ ರೀತಿ ಹೇಳಿದ್ದಾರೆ. ಇಲ್ಲಿ ಅತ್ಕೊಂಡು ಅತ್ಕೊಂಡು ನನ್ನನ್ನ ವಿಲನ್ ಮಾಡಿಬಿಟ್ರು ಅಂತ ಸಂಗೀತ ವಿರುದ್ಧ ಮಾತನಾಡಿದ್ದಾರೆ. ಇದಕ್ಕೆ ನಮ್ರತ ಬಿಟ್ ಹಾಕಿ ಅಂತ ಹೇಳಿದ್ದಾರೆ. ಒಟ್ನಲ್ಲಿ ವಿನಯ್ಗೆ ಇದರಿಂದ ಕೋಪ ಬಂದಿದೆ. ಮನೆಗೆ ಬಂದವರೆಲ್ಲ ವಿನಯ್ಗೆ ಅಗ್ರೆಸಿವ್ ಆಗಿ ಆಡ್ಬೇಡ, ಜಗಳ ಆಡ್ಬೇಡ, ನೀನು ವಿಲನ್ ಅಂತೆಲ್ಲ ಅಂದಾಗ ಇದಕ್ಕೆಲ್ಲ ಸಂಗೀತನೇ ಕಾರಣ ಅನ್ನೋ ರೀತಿ ವಿನಯ್ ಮಾತಾಡ್ತಾ ಇದ್ದಾರೆ. ಆದ್ರೆ ಅವರು ಒಂದು ಅರ್ಥ ಮಾಡ್ಕೋಬೇಕು, ಟಾಸ್ಕ್ನಲ್ಲಿ ಅಗ್ರೆಸಿವ್ ಆಗಿ ಆಡೋದು ನಾನೇ, ಮನೆಯವರನ್ನ ಹಂಗಿಸಿ ಮಾತನಾಡಿರೋದು ನಾನೇ. ಆದ್ರೆ ಇಲ್ಲಿ ವಿನಯ್ ಮಾಡಿರುವ ತಪ್ಪಿಗೆ ಸಂಗೀತ ಮೇಲೆ ಹಾಕಿದ್ರೆ ಹೇಗೆ? ಸಂಗೀತ ಯಾರನ್ನೂ ಕೂಡ ವ್ಯಂಗ್ಯ ಮಾಡಿಲ್ಲ, ಇನ್ನೊಬ್ಬರಿಗೆ ಧಮಕಿ ಹಾಕಿಲ್ಲ, ತನಗೆ ನೋವಾದಾಗ ಅತ್ತಿದ್ದಾರೆ. ಅದು ಬಿಟ್ರೆ ಅವರು ಹೇಗಿದ್ದಾರೋ ಹಾಗೆ ಕಾಣಿಸಿಕೊಂಡಿದ್ದಾರೆ. ವಿನಯ್ ಕೂಡ ಹೇಗಿದ್ರೋ ಹಾಗೆ ಕಾಣಿಸಿಕೊಂಡಿದ್ದಾರಷ್ಟೇ. ಇಲ್ಲಿ ವಿನಯ್ ವರ್ತನೆ ಜನರಿಗೆ ಇಷ್ಟವಾಗಿಲ್ಲ, ಸಂಗೀತ ಇಷ್ಟ ಆಗಿದ್ದಾರೆ. ಹೀಗಿರುವಾಗ ವಿನಯ್ ಸಂಗೀತನ ದೂರೋದು ಯಾಕೆ ಅಂತಾನೆ ಅರ್ಥ ಆಗ್ತಾ ಇಲ್ಲ. ವಿನಯ್ ಅವರು 12ನೇ ವಾರದಲ್ಲಿ ತಾಳ್ಮೆಯಿಂದ ಆಟ ಆಡ್ತೀನಿ ಅಂತೆಲ್ಲ ಹೇಳಿದ್ದಾರೆ. ಇದೇ ವರ್ತನೆಯನ್ನ ಮೊದಲ ವಾರದಿಂದ ತೋರಿಸಿದಿದ್ರೆ ಜನ ಕೂಡ ಇವರನ್ನ ಇಷ್ಟಪಡ್ತಾ ಇದ್ರು. ಆದ್ರೆ ಈಗ ಏನಿದ್ರು ಸಮಯ ಮೀರಿ ಹೋಗಿದೆ. ಇನ್ನು ಏನೇ ಮಾಡಿದ್ರೂ ಅದು ನಾಟಕದ ರೀತಿ ಆಗುತ್ತೆ. ಇನ್ನು ಕೆಲವರು ಹೇಳೋ ಪ್ರಕಾರ 12ನೇ ವಾರದಲ್ಲಿ ಯಾವುದೇ ಟಾಸ್ಕ್ಗಳು ಬಂದಿಲ್ಲ, ಫ್ಯಾಮಿಲಿ ರೌಂಡ್ ಆಗಿರೋದ್ರಿಂದ ವಿನಯ್ ಅವರು ತಾಳ್ಮೆಯಿಂದ ಇದ್ದಾರೆ. ಆದ್ರೆ ಇನ್ನು ಮುಂದೆ bigboss ಅಗ್ರೆಸಿವ್ನಂತಹ ಟಾಸ್ಕ್ಗಳನ್ನು ಕೊಟ್ರೆ ಆಗ ವಿನಯ್ ಅವರ ಮುಖ ಹೊರ ಬರುತ್ತೆ ಅಂತಿದ್ದಾರೆ ವೀಕ್ಷಕರು. ಅಥವಾ ವಿನಯ್ ತಾನು ಈಗ ಹೇಗಿದ್ದೇನೋ ಹಾಗೆ ಇರೋದಕ್ಕೆ ಪ್ರಯತ್ನ ಪಡ್ತಾರಾ ಅಂತ ಕೂಡ ಕಾದು ನೋಡ್ಬೇಕು. ಅಂದಹಾಗೆ ಬಿಗ್ ಬಾಸ್ನಲ್ಲಿ ಫ್ಯಾಮಿಲಿ ರೌಂಡ್ ನಡೀತಾ ಇದೆ. ಈಗಾಗಲೇ ನಮ್ರತಾ, ಮೈಕಲ್ ಹಾಗೂ ತುಕಾಲಿ ಸಂತೋಷ್ ಮನೆಯಿಂದ ಒಬ್ಬೊಬ್ರು ಬಂದಿದ್ದಾರೆ. ಪ್ರತಿ ಸ್ಪರ್ಧಿಗಳ ಮನೆಯಿಂದ ಒಬ್ರೇ ಅಥವಾ ಇಬ್ರು ಬಂದಿರೋದು. ಅದೇ ರೀತಿ ಇವತ್ತು ಕೂಡ ಸ್ಪರ್ಧಿಗಳ ಮನೆಯವರು ಬಂದಿದ್ದಾರೆ. ಇವತ್ತು bigboss ಮನೆಗೆ ಮೊದಲು ಎಂಟ್ರಿ ಕೊಟ್ಟಿದ್ದು ಕಾರ್ತಿಕ್ ಅವರ ತಾಯಿ. ಆದ್ರೆ ತಾಯಿ bigboss ಒಳಗೆ ಹೋಗ್ತಾ ಇದ್ದಂತೆ ಎಲ್ರನ್ನ bigboss ಪೌಸ್ ಮಾಡ್ತಾರೆ. ಈ ಸಮಯದಲ್ಲಿ ಕಾರ್ತಿಕ್ ತಾಯಿ ಒಬ್ಬೊಬ್ಬರ ಹತ್ರನೂ ಹೋಗಿ ಮಾತಾಡ್ತಾ ಇರ್ತಾರೆ. ಹೀಗೆ ವಿನಯ್ ಹತ್ರ ಹೋಗಿ, ನಿಮ್ನ ಆಟ ಆಡಿ ಅಂತ ಒಳಗೆ ಕಳಿಸಿದ್ರೆ ನೀವಿಬ್ರು ಜಗಳ ಆಡ್ಕೊಂಡು ಕಾಂಟ್ರವರ್ಸಿ ಮಾಡ್ಕೋತೀರಾ ಅನ್ನುವ ರೀತಿಯಲ್ಲಿ ಬುದ್ಧಿವಾದವನ್ನ ಹೇಳ್ತಾರೆ. ನೀವಿಬ್ರು ಬೆಸ್ಟ್ ಫ್ರೆಂಡ್ಸ್, ಈ ರೀತಿ ಮಾಡಬಾರ್ದು ಅಂತ ಕೂಡ ಹೇಳ್ತಾರೆ. ಆದ್ರೆ ವಿನಯ್ ಪೌಸ್ನಲ್ಲಿ ಇರೋದ್ರಿಂದ ಏನೂ ಕೂಡ ರೆಸ್ಪಾನ್ಸ್ ಮಾಡೋದಿಲ್ಲ. ಇದನ್ನ ನೋಡಿದ ವೀಕ್ಷಕರು ಕಾರ್ತಿಕ್ ತಾಯಿ ಬಂದಾಗ ಮಾತನಾಡೋದಕ್ಕೆ ಬಿಟ್ಟಿಲ್ಲ, ಇದು ಅನ್ಯಾಯ ಅಂದಿದ್ದಾರೆ ಕಾರ್ತಿಕ್ ಅವರ ಅಭಿಮಾನಿಗಳು. bigboss ಮನೆಗೆ ಕಾರ್ತಿಕ್ ಅವರ ತಾಯಿ ಬರ್ತಾ ಇದ್ದಾರೆ ಅನ್ನೋದು ಧ್ವನಿ ಮೂಲಕ ಗೊತ್ತಾಗುತ್ತೆ. ಹಾಗಾಗಿ ಕಾರ್ತಿಕ್ ಅವರು ಬಟ್ಟೆ ಹಾಕಿ ಮುಖ ತೊಳ್ಕೊಂಡು ಬರುವಷ್ಟರಲ್ಲಿ bigboss ಎಲ್ಲರನ್ನ ಕೂಡ ಪೌಸ್ ಮಾಡ್ತಾರೆ. ಹೀಗಾಗಿ ಕಾರ್ತಿಕ್ ಸೇರಿದಂತೆ ಎಲ್ಲಾ ಸದಸ್ಯರು ಕೂಡ ಸ್ಟ್ಯಾಚು ಆಗ್ತಾರೆ. ಆದ್ರೆ ಸಾಮಾನ್ಯವಾಗಿ bigboss ಕುಟುಂಬ ಸದಸ್ಯರು ಬಂದಾಗ ಸ್ವಲ್ಪ ಕ್ಷಣದಲ್ಲೇ ಪ್ಲೇ ಅಂತ ಹೇಳ್ತಾರೆ. ಆದ್ರೆ ಕಾರ್ತಿಕ್ ತಾಯಿ ಹೋಗುವವರೆಗೂ ಕೂಡ ಪೌಸ್ನಲ್ಲೇ ಇರೋದಕ್ಕೆ ಸೂಚಿಸಿದ್ದಾರೆ. ಇದನ್ನ ನೋಡಿ ವೀಕ್ಷಕರು ಸ್ವಲ್ಪ ಹೊತ್ತಾದ್ರೂ ತಾಯಿ ಜೊತೆ ಮಾತನಾಡೋದಕ್ಕೆ ಬಿಡ್ಬೇಕಿತ್ತು, ಸ್ವಲ್ಪ ಹೊತ್ತಾದ್ರೂ ಪ್ಲೇ ಅಂತ ಹೇಳ್ಬೋದಿತ್ತು ಅಂತ ಹೇಳಿದ್ದಾರೆ. ಆದ್ರೆ ಯಾಕೆ ಆ ರೀತಿ ಮಾಡಿದ್ರು ಅನ್ನೋದು ಗೊತ್ತಾಗ್ತಾ ಇಲ್ಲ. ಬದಲಾಗಿ ಮತ್ತೆ ಬಿಗ್ ಬಾಸ್ ಮನೆಯೊಳಗೆ ಕಾರ್ತಿಕ್ ಅವರ ತಾಯಿ ಬರ್ತಾರೋ ಏನೋ ಅಂತ ಕೂಡ ಒಂದಷ್ಟು ವೀಕ್ಷಕರು ತಮ್ಮ ಅಭಿಪ್ರಾಯ ಹೇಳಿದ್ದಾರೆ. ಇನ್ನು ಕಾರ್ತಿಕ್ ಅವರ ತಾಯಿ ಬಂದ್ಮೇಲೆ ಸಿರಿ ಮನೆಯಿಂದ ಅಕ್ಕ ಬಂದಿದ್ದಾರೆ. ಸಂಗೀತ ಅವರ ಮನೆಯಿಂದ 4 ಜನ ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟಿದ್ದಾರೆ. ಸಂಗೀತ ತಂದೆ ತಾಯಿ ಅಣ್ಣ ಅತ್ತಿಗೆ ಬಂದಿರೋದು. ಇವರು 4 ಜನ ಬಂದಿರೋದ್ರಿಂದ ಸ್ಪರ್ಧಿಗಳು ಶಾಕ್ ಆಗಿದ್ದಾರೆ. ಯಾಕಂದ್ರೆ ಎಲ್ಲರ ಮನೆಯಿಂದ ಒಬ್ರು ಬಂದಿರೋದ್ರಿಂದ. ಇನ್ನು ಬಿಗ್ ಬಾಸ್ ಎಲ್ಲರನ್ನ ಕೂಡ ಲಿವಿಂಗ್ ಏರಿಯಾದಲ್ಲಿ ಕೂರಿಸಿ ಸಂಗೀತ ಮನೆಯವರಿಂದ ಅನಿಸಿಕೆಯನ್ನ ಪಡ್ಕೋತಾರೆ. ಆಗ ಮುಂದೆ ಬಂದ ಸಂಗೀತ ತಂದೆ ಹೇಳ್ತಾರೆ, ಇಷ್ಟು ದಿನ ನಾವು ನೋಡಿದ್ದೀವಿ, ತುಂಬಾನೇ ಜಗಳ ಮಾಡ್ತಾ ಇದ್ದೀರಾ, ನೀವು ಅವರ ಬಗ್ಗೆ ಹೇಳಿದ್ದೀರಾ, ಅವರು ನಿಮ್ ಬಗ್ಗೆ ಹೇಳಿದ್ದಾರೆ. ಆ ಟೈಮ್ನಲ್ಲಿ ನೀವು ಸರಿ ಅನ್ನಿಸಿರ್ಬೋದು, ಅವರು ಕೆಟ್ಟವರು ಅಂತ ಅನಿಸಿರ್ಬೋದು. ಇನ್ನಿರೋದು ಕೆಲವೇ ದಿನ, ಯಾರೂ ಕೂಡ ಜಗಳ ಆಡದೆ ಹಾಗೆ ತುಂಬಾ ಹೊಂದ್ಕೊಂಡು ಅನ್ಯೋನ್ಯವಾಗಿ ಹೋಗಿ. ಯಾಕಂದ್ರೆ ಇನ್ನು ಬಿಗ್ ಬಾಸ್ ಇರೋದೇ ಸ್ವಲ್ಪ ದಿನ, ಆದ್ರಿಂದ ಚೆನ್ನಾಗಿ ಆಟ ಆಡ್ಕೊಂಡು ಹೋಗಿ ಅಂದಿದ್ದಾರೆ. ಅಷ್ಟೇ ಅಲ್ಲ, ಸಂಗೀತ ತಂದೆ ವಿನಯ್ ಹೆಸರನ್ನ ಕೂಗಿ, ವಿನಯ್ ಅವರೇ ನಿಮ್ಗೂ ಅಷ್ಟೇ ಹೇಳ್ತಾ ಇರೋದು, ನಾನು ನಿಮ್ನ ಟಾರ್ಗೆಟ್ ಮಾಡ್ತಿದ್ದೀನಿ ಅಂತ ಅನ್ಕೋಬೇಡಿ, ನಿಮ್ಗೂ ಒಂದು ಕಿವಿ ಮಾತು ಇರ್ಲಿ ಅಂತ ಹೇಳಿರೋದು, ಇದೇ ಮಾತನ್ನ ನನ್ ಮಗಳಿಗೂ ಹೇಳ್ತಾ ಇದ್ದೀನಿ ಅಂತಾರೆ. ಇನ್ನು ಸಂಗೀತ ತಂದೆ ಅಲ್ಲಿಂದ ಕಾರ್ತಿಕ್ ಜೊತೆ ಸಪ್ರೇಟ್ ಆಗಿ ಮಾತಾಡ್ತಾ ಇರ್ತಾರೆ. ಅಲ್ಲಿಂದ ಮಾತಾಡ್ಕೊಂಡು ಬಂದ ನಂತರ ತನೇಶ್ ಅವರು ಕಾರ್ತಿಕ್ನ ರೇಗಿಸ್ತಾರೆ. ಅಳಿಮಯ್ಯ ಅಂತ ಕರೆದು ರೇಗಿಸೋದಕ್ಕೆ ತನಿಷಾ ಶುರು ಮಾಡಿದ್ದಾರೆ. ಆಗ ಅಲ್ಲೇ ಪಕ್ಕದಲ್ಲಿದ್ದ ಸಂಗೀತ ಅವರ ಅತ್ತಿಗೆ ಸುಚಿ ನಗ್ತಾರೆ. ಹೀಗೆ ಅಳಿಮಯ್ಯ ಅನ್ನೋದ್ರ ಬದಲು ಅಳಿ ಅಳಿ ಅಂತ ಇನ್ನೂ ಕೂಡ ರೇಗಿಸ್ತಾ ಇರ್ತಾರೆ ತನಿಷಾ. ಆಗ ಸಂಗೀತ ತಾಯಿ ಕೂಡ ಜೋರಾಗಿ ನಕ್ಕಿದ್ದಾರೆ. ಒಟ್ನಲ್ಲಿ ಬಿಗ್ ಬಾಸ್ ಮನೆಯಲ್ಲಿ ಈಗ ಸ್ಪರ್ಧಿಗಳು ತುಂಬಾನೇ ಖುಷಿಯಿಂದ ಇದ್ದಾರೆ. ಆದ್ರೆ ಮುಂದಿನ ದಿನಗಳಲ್ಲಿ ಯಾವ ರೀತಿಯ ಟಾಸ್ಕ್ಗಳನ್ನ ಬಿಗ್ ಬಾಸ್ ಕೊಡ್ತಾರೆ ಅನ್ನೋದನ್ನ ಕಾದು ನೋಡ್ಬೇಕು. ನಿಮ್ಮ ಪ್ರಕಾರ ಈ ಬಾರಿಯ ಬಿಗ್ ಬಾಸ್ ಕಿರೀಟವನ್ನ ಯಾವ ಸ್ಪರ್ಧಿ ಪಡ್ಕೋಬೇಕು ಅನ್ನೋದನ್ನ ಕಮೆಂಟ್ನಲ್ಲಿ ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋವನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದ.